ಎಷ್ಟೋ ವರ್ಷಗಳಿಂದ ಮನುಷ್ಯರು ಸಂತೋಷದ ಅನ್ವೇಷಣೆಯಲ್ಲಿದ್ದಾರೆ. ಆ ಸಂತೋಷ ಮತ್ತು ಜೀವನವನ್ನು ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ ನಮ್ಮದೇ ಆದ ಪ್ರಪಂಚವನ್ನು ಕಟ್ಟಿಕೊಳ್ಳುತ್ತಿದ್ದೇವೆ. ಆದರೆ ಜೀವನವು ನಮ್ಮನ್ನು ಭ್ರಮಾಲೋಕಕ್ಕೆ ತಳ್ಳುತ್ತಲೇ ಇರುತ್ತದೆ. ನಾವು ನಮ್ಮ ಆಸೆಗಳ ಹಿಂದೆ ಓಡುತ್ತಿದ್ದಂತೆ ಸಂತೋಷದ ದಾರಿ ದೂರವಾಗುತ್ತಾ ಹೋಗುತ್ತದೆ. ಇದಕ್ಕೆ ಪರಿಹಾರವನ್ನು ಹುಡುಕುವ ಪ್ರಯತ್ನದಲ್ಲಿ ನಾವು ನಮಗೆ, ನಮ್ಮ ಕುಟುಂಬಕ್ಕೆ ಮತ್ತು ಭೂಮಿಗೆ ಬಹಳ ವಿನಾಶವನ್ನು ಉಂಟು ಮಾಡಿದ್ದೇವೆ. ಮಹಾನ್ ದೈವಿಕ ಯೋಗಿಗಳಾದ ಶ್ರೀ ಸ್ವಾಮಿ ಸಮರ್ಥ ಮಹಾರಾಜ್ರವರು ಒಂದು ಗುರುಪೀಠವನ್ನು ಪ್ರತಿಷ್ಠಾಪಿಸಿದರು. ಶಾಂತಿಯುತ ಮತ್ತು ಸಂತೋಷದ ಪ್ರಪಂಚವನ್ನು ನಿರ್ಮಿಸುವುದು ಇದರ ಉದ್ದೇಶವಾಗಿತ್ತು. ಪರಮ ಸದ್ಗುರು ಶ್ರೀ ಗಜಾನನ ಮಹಾರಾಜ್ರವರು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ತಮ್ಮ ಇಪ್ಪತ್ತನೇ ವಯಸ್ಸಿನಲ್ಲಿ ಪೀಠಾಧಿಪತಿಗಳಾದರು. ಇವರು ಜ್ಞಾನೋದಯವನ್ನು ಪಡೆದು ಪ್ರಪಂಚಕ್ಕೆ ಶಾಂತಿ ಮತ್ತು ಆನಂದವನ್ನು ನೀಡಿದ ದಾರ್ಶನಿಕ ಯೋಗಿ. ಅವರು ಆಲದ ಮರದಂತೆ ಮತ್ತು ಅವರ ಅನುಯಾಯಿಗಳು ಪ್ರಪಂಚದಾದ್ಯಂತ ಇದ್ದಾರೆ. ಅಪಾರ ವೇದಜ್ಞಾನದ ಆಧಾರದ ಮೇಲೆ ಅವರು ನಮಗೆ ಅಗ್ನಿಹೋತ್ರವನ್ನು ನೀಡಿದರು. ಇದರಿಂದ ಆಧ್ಯಾತ್ಮಿಕ ಆನಂದವನ್ನು, ಶಾಂತಿಯುತ ಜಗತ್ತನ್ನು ನಿರ್ಮಿಸಬಹುದು. ಅಗ್ನಿಹೋತ್ರವನ್ನು ಹೋಮ ಎಂದು ಸಹ ಕರೆಯುತ್ತೇವೆ. ಇದು ವೇದದ ಉಪಾಸನ ಮತ್ತು ಇದರಿಂದ ನಮ್ಮ ಜೀವನ ಶೈಲಿಯು ಇನ್ನಷ್ಟು ಉತ್ತಮವಾಗಿಸುತ್ತದೆ ಮತ್ತು ಪೋಷಿಸುತ್ತದೆ. ನಮ್ಮೊಂದಿಗೆ ಮತ್ತು ನಮ್ಮ ಸುತ್ತಲಿನ ಪ್ರಕೃತಿಯ ನಡುವೆ ಸಮತೋಲನವನ್ನು ಸೃಷ್ಟಿಸುತ್ತದೆ.
ಇದು ಪ್ರಪಂಚದಾದ್ಯಂತ ಅನೇಕ ಜನರು ಅಭ್ಯಾಸ ಮಾಡುವ ಅದ್ಭುತ ಗುಣಪಡಿಸುವ ತಂತ್ರವಾಗಿದೆ. ಸೂರ್ಯೋದಯ ಮತ್ತು ಸೂರ್ಯಾಸ್ತದ ನಿಖರವಾದ ಸಮಯದಲ್ಲಿ ಅಗ್ನಿಹೋತ್ರವನ್ನು ಮಾಡಲಾಗುವುದು ಮತ್ತು ಇದರಿಂದ ಪ್ರಕೃತಿಯ ಲಯಗಳಿಗೆ ಅನುಗುಣವಾಗಿ ನಮ್ಮ ದೇಹದ ಲಯಗಳು ಸಮೀಕರಿಸುತ್ತದೆ. ಅರೆ ಪಿರಮಿಡ್ ಆಕಾರದ ತಾಮ್ರದ ಪಾತ್ರೆಯಲ್ಲಿ ಬೆಂಕಿಯನ್ನು ತಯಾರಿಸಲಾಗುತ್ತದೆ. ಎರಡು ವೇದ ಮಂತ್ರಗಳನ್ನು ಪಠಿಸುತ್ತಾ ಹಸುವಿನ ತುಪ್ಪದಿಂದ ಲೇಪಿತವಾದ ಎರಡು ಚಿಟಿಕೆ ಅಕ್ಕಿಯನ್ನು ಈ ಬೆಂಕಿಗೆ ಅರ್ಪಿಸಲಾಗುತ್ತದೆ.
ಸೂರ್ಯಾಯ ಸ್ವಾಹಾ. ಸೂರ್ಯಾಯ ಇದಂ ನ ಮಮ. ಪ್ರಜಾಪತಯೇ ಸ್ವಾಹಾ. ಪ್ರಜಾಪತಯೇ ಇದಂ ನ ಮಮ. ಅಗ್ನಯೇ ಸ್ವಾಹಾ. ಅಗ್ನಯೇ ಇದಂ ನ ಮಮ. ಪ್ರಜಾಪತಯೇ ಸ್ವಾಹಾ. ಪ್ರಜಾಪತಯೇ ಇದಂ ನ ಮಮ.
ಅಗ್ನಿಹೋತ್ರದಿಂದ ಮಾಲಿನ್ಯದ ಪರಿಣಾಮಗಳನ್ನು ಕಡಿಮೆ ಮಾಡಿಕೊಳ್ಳಬಹುದು, ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ, ಒತ್ತಡವನ್ನು ಕಡಿಮೆ ಮಾಡಿ ರೋಗ ನಿರೋಧಕ ಶಕ್ತಿಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಅಗ್ನಿಹೋತ್ರವು ಸಾವಯವ ಕೃಷಿಗೆ ಉತ್ತಮ ಸಹಾಯಕವಾಗಿದೆ ಹಾಗೂ ಇದನ್ನು ಮಾಡುವುದರ ಮೂಲಕ ಶಾಂತಿ ಮತ್ತು ನೆಮ್ಮದಿಯ ಭಾವನೆಯನ್ನು ಪಡೆಯಬಹುದು. ಸದ್ಗುರುಗಳಿಂದ ಸ್ಥಾಪಿಸಲ್ಪಟ್ಟ ಶಾಂತಿಯುತ ಆಶ್ರಮ ಶಿವಪುರಿಯಲ್ಲಿದೆ. ಇಲ್ಲಿ ಪ್ರತಿದಿನವೂ ಅಗ್ನಿಹೋತ್ರ ಮತ್ತು ಯಜ್ಞಗಳಂತಹ ಪವಿತ್ರ ವಿಧಿಗಳು ನೆರವೇರಿಸುತ್ತಾರೆ. ಈ ಶುದ್ಧೀಕರಣ ಕ್ರಿಯೆಗಳು ಪರಿಸರವನ್ನು ಶುದ್ಧಗೊಳಿಸಿ ಮಾನವನ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತವೆ. ಈ ಪವಿತ್ರ ಸ್ಥಳವು ಜ್ಞಾನ, ಸೇವೆ ಮತ್ತು ಆತ್ಮೀಯತೆಯ ಕೇಂದ್ರವಾಗಿದೆ. ಇಲ್ಲಿ ವೈದಿಕ ಶಿಕ್ಷಣ, ಸಮುದಾಯ ಸೇವೆ ಮತ್ತು ಪ್ರಾಕೃತಿಕ ಕೃಷಿಯಂತಹ ಹಲವಾರು ಕಾರ್ಯಕ್ರಮಗಳು ನಡೆಯುತ್ತವೆ. ಪ್ರತಿ ವರ್ಷ ಸಾವಿರಾರು ಜನ ಅಗ್ನಿಹೋತ್ರ ಇಂಟಿಗ್ರೇಟೆಡ್ ವೆಲ್ನೆಸ್ ರಿಟ್ರೀಟ್ ಮತ್ತು ಶಿವಪುರಿ ಆರೋಗ್ಯ ಕೇಂದ್ರಕ್ಕೆ ಹಾಜರಾಗುತ್ತಾರೆ.
ಶಿವಪುರಿಯ ಸ್ವಯಂ ಸೇವಕರು ರಚಿಸಿದ ಗೋಶಾಲೆ ಮತ್ತು ಅಗ್ನಿಹೋತ್ರ ಕೃಷಿ ಭೂಮಿಗಳನ್ನು ಕಲಿಯಲು ಅನೇಕ ಜನರು ಬರುತ್ತಾರೆ. ಶಿವಪುರಿಯ ಅಗ್ನಿಹೋತ್ರ ಆಧಾರಿತ ಶಾಲೆ ಮತ್ತು ನಮ್ಮ ಇತರೆ ಕೇಂದ್ರಗಳಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಮಕ್ಕಳು ಶಿಕ್ಷಣ ಪಡೆಯುತ್ತಿದ್ದಾರೆ. ವಿಶ್ವ ಫೌಂಡೇಶನ್ ಆಧ್ಯಾತ್ಮಿಕ, ಸಾಮಾಜಿಕ, ವೈದ್ಯಕೀಯ, ಸಾಂಸ್ಕೃತಿಕ ಮತ್ತು ಪರಿಸರ ಉನ್ನತಿಯಲ್ಲಿ ತೊಡಗಿಸಿಕೊಂಡಿರುವ ಅಂತಾರಾಷ್ಟ್ರೀಯ ಲಾಭರಹಿತ ಸಂಸ್ಥೆಯಾಗಿದೆ. ಇದರ ಗುರಿ ವೇದಗಳ ಜ್ಞಾನವನ್ನು ವಿಶ್ವದಾದ್ಯಂತ ಹರಡಿಸುವುದು, ಅವರ ಪವಿತ್ರ ಯಜ್ಞಗಳನ್ನು ಪ್ರಚಾರ ಮಾಡುತ್ತಾ ಸಾಮರಸ್ಯದಿಂದ ಕೂಡಿದ ಮಾನವೀಯತೆಯನ್ನು ಸೃಷ್ಟಿಸುವುದು. ಈ ಪ್ರಯತ್ನಗಳು ಮಾನವ ಜೀವನವನ್ನು ಶುದ್ಧಗೊಳಿಸಿ ಭೂಮಿಯ ಶ್ರೇಷ್ಠತೆಯನ್ನು ಪುನಃ ಸ್ಥಾಪಿಸಲು ಸಹಾಯ ಮಾಡುತ್ತದೆ. ನೀವು ಸಹ ಈ ಪವಿತ್ರ ಪ್ರಯತ್ನದಲ್ಲಿ ಪಾಲ್ಗೊಳ್ಳಿ. ಶಿವಪುರಿಗೆ ಭೇಟಿ ನೀಡಿ, ಯಜ್ಞಗಳಲ್ಲಿ ಭಾಗವಹಿಸಿ.
ಸಮಸ್ತ N K R T V ಚಾನೆಲ್ನ ಎಲ್ಲ ವೀಕ್ಷಕ ಬಂಧು ಮಿತ್ರರೇ, ಮಂಜುನಾಥ್ ಗುರುಜಿಯವರಿಂದ ನಮಸ್ಕಾರ. ಕಳೆದ ಸಂಚಿಕೆಯಲ್ಲಿ ಹೇಳಿದ ಹಾಗೆ ರಾತ್ರಿ ಹೊತ್ತು ಮಲಗುವಾಗ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಬಾರದು. ಈ ಒಂದು ವಿಚಾರದವಾಗಿ ಈ ಒಂದು ಸಂಚಿಕೆಯಲ್ಲಿ ನಾವು ಸಂಕ್ಷಿಪ್ತವಾಗಿ ಇದರ ಪೌರಾಣಿಕ ಕಥೆ ಏನು, ವಾಸ್ತುಶಾಸ್ತ್ರ ಏನು ಹೇಳ್ತಾ ಇದೆ, ಹಾಗೆ ವೈಜ್ಞಾನಿಕವಾಗಿ ಏನು ಹಿನ್ನೆಲೆಯನ್ನು ನಾವು ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ರಾತ್ರಿ ಹೊತ್ತು ಮಲಗುವಾಗ ಸಾಮಾನ್ಯವಾಗಿ ಉತ್ತರ ದಿಕ್ಕಿಗೆ ಮಲಗಬೇಡ ಅನ್ನೋದನ್ನ ಹೇಳ್ತಾರೆ. ಇದನ್ನ ಯಾಕೆ ಅಂತ ತಿಳಿತಾ ಹೋದಾಗ ಪೌರಾಣಿಕ ಹಿನ್ನೆಲೆಯಲ್ಲಿ ಒಂದು ಕತೆ ಉಲ್ಲೇಖ ಆಗುತ್ತೆ. ಅದು ಗಣಪತಿಯ ಕತೆ. ಪಾರ್ವತಿ ದೇವಿ ಸ್ಥಾನಕ್ಕೆ ಹೋಗ ಮೊದಲು ಮಣ್ಣಿನಿಂದ ತನ್ನ ಬೆವರನ್ನು ಹಾಕಿ ಮೂರ್ತಿಯನ್ನ ಮಾಡ್ತಾಳೆ. ತನ್ನ ನಂತರ ಅದಕ್ಕೊಂದು ಜೀವವನ್ನು ಕೊಟ್ಟು ಹೋಗ್ತಾಳೆ. ಈ ಗಣಪತಿ ಆ ಒಂದು ಪ್ರದೇಶದಲ್ಲಿ ಕಾವಲು ಕಾಯ್ತಾ ನಿಂತಿರ್ತಾನೆ. ಈಶ್ವರ ತನ್ನ ವಿಹಾರವನ್ನು ಮುಗಿಸಿ ಒಳಗಡೆ ಬಂದಾಗ ಅವನಿಗೆ ಒಳಗಡೆ ಹೋಗ್ಲಿಕ್ಕೆ ಪ್ರವೇಶ ಕೊಡೋದಿಲ್ಲ. ಈ ಇಬ್ಬರ ಮಾತಿನ ಚರ್ಚೆ ಆಗ್ತಾ ಆಗ್ತಾ ಅದು ಬಹಳ ದೊಡ್ಡ ಶಿವನಿಗೆ ಕೋಪ ಬಂದು ಯುದ್ಧಕ್ಕೆ ಹೊರಟೋಗ್ತಾನೆ. ಬಾಲಕ ಅಂತನೂ ಗಮನಿಸದೆ ಈಶ್ವರ ತನ್ನ ಕೋಪದಿಂದ ತ್ರಿಶೂಲದಿಂದ ಆ ಬಾಲಕನ ಶಿರವನ್ನ ಛೇದಿಸ್ಬಿಡ್ತಾನೆ. ಇದಾದ ನಂತರ ಪಾರ್ವತಿ ದೇವಿ ಹೊರಗಡೆ ಬಂದು ಈ ದೃಶ್ಯವನ್ನು ನೋಡ್ತಾಳೆ. ನಂತರ ದುಃಖಿತರಾಗಿ ಅಳ್ತಾ ಕಣ್ಣೀರು ಹಾಕ್ತಾ ಬರ್ತಾಳೆ. ಶಿವ ಪಾರ್ವತಿಗೆ ಸಮಾಧಾನ ಮಾಡ್ತಾ ತನ್ನ ಗಣವನ್ನು ಕರೆದು ಆಜ್ಞೆ ಮಾಡ್ತಾನೆ, ಯಾರು ಯಾವ ಪ್ರಾಣಿ ಉತ್ತರ ದಿಕ್ಕಿನಲ್ಲಿ ಮಲಗಿದೆಯೋ ಆ ಪ್ರಾಣಿಯ ತಲೆಯನ್ನು ಕತ್ತರಿಸಿ ತನ್ನಿ ಅಂತ ಹೇಳ್ತಾನೆ. ನಂತರ ಈ ಗಣಾಧಿಪತಿಗಳು ಹೊರಗಡೆ ಹೋಗಿ ಹುಡುಕುವಾಗ ಒಂದು ಪ್ರಾಣಿ ಅಂದರೆ ಆನೆ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿರುತ್ತೆ. ಆ ಆನೆಯ ತಲೆಯನ್ನು ಕತ್ತರಿಸಿ ತರ್ತಾರೆ. ತಂದು ಈ ಬಾಲಕನಿಗೆ ಆ ಶಿರವನ್ನು ಇಟ್ಟು ಶಿವ ಸಂಪೂರ್ಣವಾಗಿ ತನ್ನ ಶಕ್ತಿಯಿಂದ ಜೀವದಾನವನ್ನು ಮಾಡ್ತಾನೆ. ಆಗ ಗಣಪತಿ ಎಂದೇಳಿ ನಾಮಕರಣ ಆಗುತ್ತೆ. ಗಜಮುಖನ ಮುಖವನ್ನು ಧರಿಸಿದಂಥ ಈ ಒಂದು ವ್ಯಕ್ತಿಗೆ ಗಣಪತಿ ಅಂತ ಹೇಳಿ ನಾಮಕರಣ ಆಗುತ್ತೆ. ಮತ್ತು ಗಣಗಳಿಗೆ ಆತ ಅಧಿಪತಿಯಾಗಿ ಗಣಪತಿ ಅಂಥೇಳಿ ಒಂದು ನಾಮಕರಣವನ್ನು ಮಾಡಲಾಗುತ್ತೆ. ಈ ಕತೆ ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿದಿರುವಂಥದ್ದೇ. ಎರಡನೇದಾಗಿ ವಾಸ್ತುಶಾಸ್ತ್ರ ಏನು ಹೇಳುತ್ತಂದರೆ, ವಾಸ್ತುವಿನಲ್ಲಿ ಹಲವಾರು ವಿಚಾರಗಳನ್ನು ಹೇಳ್ತಾ ಬರ್ತಾರೆ. ಅದರಲ್ಲಿ ಪ್ರಮುಖವಾಗಿ ಯಾವ ದಿಕ್ಕಿಗೆ ತಲೆ ಹಾಕಿ ಮಲಗಬೇಕು, ಯಾವ ದಿಕ್ಕಿಗೆ ತಲೆ ಹಾಕಿ ಮಲಗಬಾರ್ದು. ಸಾಮಾನ್ಯವಾಗಿ ಪೂರ್ವ ದಿಕ್ಕಿಗೆ ತಲೆ ಹಾಕಿ ಮಲಗುವಂಥದ್ದು ಶಾಸ್ತ್ರ ಉತ್ತಮ ಅಂತ ಹೇಳ್ತಾ ಇದೆ. ಅದಲ್ಲದೆ ದಕ್ಷಿಣ ಮತ್ತು ಪಶ್ಚಿಮದಲ್ಲೂ ಕೂಡ ತಲೆ ಹಾಕಿ ಮಲಗಬಹುದು ಅಂತ ಹೇಳುತ್ತೆ. ಉತ್ತರದಲ್ಲಿ ಮಾತ್ರ ತಲೆ ಹಾಕಿ ಮಲಗಬಾರದು ಅಂತ ವಾಸ್ತುಶಾಸ್ತ್ರದಲ್ಲಿ ಹೇಳುವಂಥದ್ದು. ಕಾರಣ ಅಂತ ಹೇಳಿದ್ರೆ, ಸತ್ತಂತ ವ್ಯಕ್ತಿಯನ್ನ ಉತ್ತರ ದಿಕ್ಕಿಗೆ ತಲೆ ಹಾಕಿ ಶವವನ್ನ, ಪಾರ್ಥಿವ ಶರೀರವನ್ನ ಇಡುವಂತ ಪರಿಪಾಠ ಹಿಂದಿನಿಂದಲೂ ಇದೆ. ಎರಡನೇದಾಗಿ, ಉತ್ತರ ದಿಕ್ಕಿನಲ್ಲಿ ಹಾ ತಲೆ ಹಾಕಿ ಮಲಗೋದ್ರಿಂದ ನಮ್ಮ ನಕಾರಾತ್ಮಕ ಯೋಚನೆಗಳು ಹೆಚ್ಚಾಗುತ್ತೆ, ನಿದ್ದೆ ಸಂಪೂರ್ಣವಾಗೋದಿಲ್ಲ ಮತ್ತು ಆರೋಗ್ಯ ಉತ್ತಮವಾಗೋದಿಲ್ಲ ಅನ್ನೋದು ಉಲ್ಲೇಖ ಹೇಳ್ತಾ ಇದೆ. ಹಾಗಾಗಿ ವಾಸ್ತುಶಾಸ್ತ್ರದಲ್ಲಿ ಈ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗುವುದು ನಿಷಿದ್ಧವಾಗಿದೆ. ಇನ್ನು ವೈಜ್ಞಾನಿಕವಾಗಿ ನೋಡೋದಾದರೆ ಉತ್ತರ ದಿಕ್ಕಿನಲ್ಲಿ ಮಲಗಬಾರ್ದು ಅನ್ನೋದು ಯಾಕೆ ಅಂತ ಹೇಳಿದ್ರೆ, ಭೂಮಿಯ ಉತ್ತರ ಮತ್ತು ದಕ್ಷಿಣ, ಪೂರ್ವ ಮತ್ತು ಪಶ್ಚಿಮ ಇದನ್ನು ನೋಡೋದಾದರೆ ಶರೀರ ಕೂಡ ನಮ್ಮ ದಕ್ಷಿಣದಲ್ಲಿ ಪಾದ, ಉತ್ತರದಲ್ಲಿ ಶಿರ ಇರೋದ್ರಿಂದ ಭೂಮಿಗೂ ಕೂಡ ನಾವು ಉತ್ತರದಲ್ಲಿ ಹಾಕಿ ಮಲಗೋದ್ರಿಂದ ಎರಡೂ ಉತ್ತರಗಳು ಒಂದೇ ಕಡೆ ಸಮೀಪಿಸಿ ಕೇಂದ್ರೀಕೃತವಾಗಿ ನಮ್ಮ ತಲೆಯಲ್ಲಿ ರಕ್ತ ಸಂಚಾರ ಕಡಿಮೆ ಆಗುತ್ತೆ. ರಕ್ತ ಸಂಚಾರ ಕಡಿಮೆ ಆಗೋದ್ರಿಂದ ನಮ್ಮ ಆಲೋಚನೆಗಳು, ಚಿಂತನೆಗಳು ಸ್ಥಗಿತಗೊಳ್ತವೆ. ಸರಿಯಾದ ರಕ್ತ ಪರಿಚಲನೆ ಶರೀರಕ್ಕೆ ಆಗೋದಿಲ್ಲ ಅನ್ನೋದು ಉಲ್ಲೇಖವಾಗ್ತದೆ. ಹಾಗಾಗಿ ಸರಿಯಾದ ನಿದ್ದೆ ಬರದೇ ಇರೋದ್ರಿಂದ, ಆ ನಿದ್ರಾಹೀನತೆಯಿಂದ ಶರೀರದಲ್ಲಿ ನಾನಾ ರೀತಿಯ ಕಾಯಿಲೆಗಳು ಸಮೀಪಿಸುತ್ತೆ. ಹಾಗೂ ಆ ದಿಕ್ಕಿನಲ್ಲಿ ಮಲಗೋದ್ರಿಂದ ಸರಿಯಾಗಿ ಆರೋಗ್ಯ ವೃದ್ಧಿಯಾಗೋದಿಲ್ಲ, ನಕಾರಾತ್ಮಕತೆ ಯೋಚನೆಗಳು ಬಂದು ಶಾರೀರಿಕವಾಗಿ ಬೇಕಾದಂಥ ಆರಾಮದಾಯಕವಾದಂಥ ನಿದ್ದೆ ಅಥವಾ ವಿಶ್ರಾಂತಿ ಸಾಕಷ್ಟು ಪ್ರಮಾಣದಲ್ಲಿ ಸಿಗೋದಿಲ್ಲ.
ಈ ಎಲ್ಲ ಕಾರಣದಿಂದ ನಾವು ಉತ್ತರ ದಿಕ್ಕಿನಲ್ಲಿ ತಲೆ ಹಾಕಿ ಮಲಗಬಾರದು ಅನ್ನೋದನ್ನು ಸೂಚಿಸ್ತದೆ. ಹಾಗಾಗಿ ಇತರ ದಿಕ್ಕುಗಳಲ್ಲಿ ನಾವು ಮಲಗಬಹುದು ಮತ್ತು ಪೂರ್ವ ದಿಕ್ಕಿನಲ್ಲಿ ಮಲಗೋದು ಪ್ರಶಸ್ತವಾಗಿದೆ. ಸಕಾರಾತ್ಮಕ ಆಲೋಚನೆಗಳು, ಚಿಂತನೆಗಳು ಮೂಡುತ್ತೆ. ಹಾಗೆ ಆರೋಗ್ಯವು ಕೂಡ ಅತಿಯಾಗುತ್ತೆ, ಹೆಚ್ಚಾಗುತ್ತೆ ಅನ್ನೋದು ಈ ಒಂದು ಉಲ್ಲೇಖ ಹೇಳ್ತಾ ಇದೆ. ಹಾಗಾಗಿ ಮಲಗುವ ಕೂಡ ಕೂಡ ನಾವು ಬಲಭಾಗದಲ್ಲಿ ಮಲಗೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಿ ಆಗಿ ಉತ್ತಮವಾದ ಆರೋಗ್ಯವನ್ನು ಪಡ್ಕೊಳ್ತೀವಿ. ಮತ್ತು ಎದೊಳುವಾಗ ಕೂಡ ನಾವು ಬಲ ಮಗ್ಗಿಲಿನಲ್ಲಿ ಮಲಗಿ ಆ ಭಾಗದಿಂದ ನಾವು ಏಳಬೇಕು ಅಂತ. ಅಲ್ಲೂ ಕೂಡ ನಾವು ನೋಡೋದಾದರೆ ಶರೀರ ರಚನೆಯಲ್ಲಿ ನಮಗೆ ಹೃದಯ ಭಾಗ ಎಡಕ್ಕೆ ಹೆಚ್ಚಾಗಿದೆ. ಹಾಗಾಗಿ ಬಲಗಡೆ ಒರಳಿ ಎದೊಳೋದ್ರಿಂದ ಹೃದಯದ ಭಾಗಕ್ಕೆ ಹೆಚ್ಚಿನ ಒತ್ತಡ ಇಲ್ಲದೆ ಆ ರಕ್ತ ಪರಿಚಲನೆ ಚೆನ್ನಾಗಿ ಆಗಿ ಹೃದಯ ಭಾಗಕ್ಕೆ ಒತ್ತಡ ಬೀಳೋದಿಲ್ಲ. ಆ ದೃಷ್ಟಿಯಿಂದ ಬಲಮಗ್ಗಿಲಿನಲ್ಲಿ ಎದೊಳುವಂಥದ್ದು. ಮಲಗುವ ಕೋಣೆಯಲ್ಲಿ ನಾವು ಸಾಮಾನ್ಯವಾಗಿ ಹೋಗಿದ ತಕ್ಷಣ ಮಲಗಬಾರ್ದು. ಉದಾಹರಣೆಗೆ ಊಟ ಆದ ತಕ್ಷಣ ಮಲಗುವಂಥ ಪರಿಪಾಠವಕ್ಕೆ ನಾವು ರೂಢಿಸ್ಕೊಳ್ಬಾರ್ದು. ಕಾರಣ, ತಗೊಂಡಂಥ ಆಹಾರ ಸರಿಯಾಗಿ ಜೀರ್ಣ ಆಗೋ ದೃಷ್ಟಿಯಿಂದ ನಾವು ತಕ್ಷಣ ಮಲಗಬಾರ್ದು. ಅದರಿಂದ ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಊಟ ಆದ ನಂತರ ಕನಿಷ್ಠ ತಮ್ಮ ಒಂದು ಅರ್ಧ ಗಂಟೆ ಸಮಯ ನಾವು ಎಚ್ಚರಿಕೆಯಿಂದ ಇರಬೇಕು. ಸಾಧ್ಯವಾದರೆ ವಾಯುವಿಹಾರಕ್ಕೆ ಹೋಗುವಂಥದ್ದು ಅಥವಾ ಓದುವಂಥದ್ದು ಅಥವಾ ಕುಟುಂಬದ ಸದಸ್ಯರೊಂದಿಗೆ ಅಂದಿನ ದಿನಚರಿಯ ಬಗ್ಗೆ ಮತ್ತು ನಿಮ್ಮ ಹಂಚಿಕೆಯನ್ನು ಮಾಡಿಕೊಳ್ಬೇಕು. ಸಹಜವಾಗಿ ಮಕ್ಕಳಿದ್ರೆ ಮನೆಯಲ್ಲಿ ಅವರ ಇಡೀ ದಿನದ ಕಾರ್ಯಕ್ರಮದ ಬಗ್ಗೆ ಕೇಳಿ ತಿಳ್ಕೊಳ್ಳುವಂಥದ್ದು ಮತ್ತು ಮನೆಯಲ್ಲಿರೋರ ಜೊತೆಗೆ ಒಂದು ಕುಟುಂಬದ ಬಗ್ಗೆ ಮಾತನಾಡುವಂಥದ್ದು ಅಥವಾ ತಮ್ಮ ಇಂದಿನ ಕಾರ್ಯಕ್ರಮಗಳು ಹೇಗಾಗಿದೆ ಅನ್ನೋದ್ರ ಬಗ್ಗೆ ನಿಮ್ಮ ಮನೆಯ ಸದಸ್ಯರ ಜೊತೆಗೆ ಚರ್ಚೆ ಮಾಡುವಂಥದ್ದು ಅಥವಾ ನಾಳಿನ ಏನಾದರೂ ಕಾರ್ಯಕ್ರಮಗಳಿದ್ದರೆ ಅವುಗಳ ಬಗ್ಗೆ ಚರ್ಚಿಸುವಂಥದ್ದು, ಇದೆಲ್ಲವನ್ನು ಮೀರಿ ಒಬ್ರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವಂಥ ವಿಚಾರಗಳನ್ನು ಹೆಚ್ಚು ಮಾಡಿಕೊಳ್ಳೋದು ಉತ್ತಮ. ಇದಕ್ಕೆ ಜೊತೆಯಲ್ಲಿ ಒಳ್ಳೆಯ ಪುಸ್ತಕಗಳನ್ನು, ಒಳ್ಳೆಯ ಗ್ರಂಥಗಳನ್ನು, ಒಳ್ಳೆಯ ವಿಚಾರಗಳನ್ನು ಮಾತಾಡೋದ್ರಿಂದ ಮತ್ತು ಅದನ್ನು ಓದೋದ್ರಿಂದ ತುಂಬ ಲಾಭಕರವಾಗಿರುತ್ತೆ. ಕಾರಣ, ನಿದ್ದೆ ಮಾಡಿದಾಗ ನಾವು ಯಾವ ಯೋಚನೆ ಬಗ್ಗೆ ಮಾತಾಡಿದ್ದೀವಿ, ಯಾವುದನ್ನು ಓದಿದ್ದೀವಿ, ಅದು ನಮ್ಮ ಮೆದುಳಿನಲ್ಲಿ ಉಳ್ಕೊಳ್ಳುತ್ತೆ. ಅದರ ಮೇಲೆ ನಾವು ನಿದ್ದೆ ಮಾಡುವಾಗ ಬರುವಂಥ ಕನಸು ಅಥವಾ ಸಕಾರಾತ್ಮಕ ಯೋಚನೆಗಳು ನಮಗೆ ಶಕ್ತಿಯನ್ನು ಕೊಡುತ್ತವೆ. ನಾವು ತಕ್ಷಣ ಮಲಗೋದ್ರಿಂದ ನಮ್ಮ ಆಯಾಸ ಹೆಚ್ಚಾಗುತ್ತೆ, ಸರಿಯಾದ ಪಚನಕ್ರಿಯೆ, ಜೀರ್ಣಕ್ರಿಯೆಗೆ ತೊಂದರೆ ಆಗುತ್ತೆ ಮತ್ತು ಅದರಿಂದ ನಮಗೆ ಅನಾರೋಗ್ಯ ಕೂಡ ಹೆಚ್ಚಾಗುತ್ತೆ. ವಿಶೇಷವಾಗಿ ದೇಹದಲ್ಲಿ ಬೊಜ್ಜು ಹೆಚ್ಚಾಗುವಂಥದ್ದು ಕಾರಣ ಆಗುತ್ತೆ. ಯಾಕೆ ಅಂದರೆ ತಗೊಂಡಂಥ ಆಹಾರ ಪದಾರ್ಥಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕ್ಯಾಲೋರಿ ಅದು ಬರ್ನ್ ಆಗೋದಿಲ್ಲ. ಆ ದೃಷ್ಟಿಯಲ್ಲಿ ಏನಾಗುತ್ತೆ, ಅದು ಹೆಚ್ಚು ಜಾಸ್ತಿ ಆದಾಗ ನಮ್ಮ ದೇಹದಲ್ಲಿ ಬೊಜ್ಜು ಹೆಚ್ಚಾಗ್ತಾ ಬರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಊಟ ಆದ ನಂತರ ಅರ್ಧ ಗಂಟೆ ವಿಶ್ರಾಂತಿ ಅಥವಾ ಒಂದು ಗಂಟೆ ವಿಶ್ರಾಂತಿಯನ್ನು ಕೊಟ್ಟು ನಾವು ಅಂತರ ಕೊಟ್ಟು ಮಲಗೋದ್ರಿಂದ ತುಂಬ ಮುಖ್ಯವಾಗಿ. ಮತ್ತು ಮಲಗುವಂಥ ಭಂಗಿಗಳಲ್ಲೂ ಕೂಡ ನಾವು ಸ್ವಲ್ಪ ಗಮನಿಸಬೇಕು. ಯಾವ ಕಡೆ ಹೊರಳಿ ಮಲಗೋದ್ರಿಂದ ಉತ್ತಮ ಆಗುತ್ತೆ ಅನ್ನೋದನ್ನು ನಾವು ಗಮನಿಸೋಣ. ಎಡಭಾಗದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಪಿತ್ತಕೋಶ ಭಾಗಗಳು ಇರೋದ್ರಿಂದ ಆ ಭಾಗದಲ್ಲಿ ಒತ್ತಡ ಕೊಟ್ಟು ಮಲಗೋದ್ರಿಂದ ಆಹಾರದ ಪೂರ್ಣ ಒತ್ತಡ ಅಲ್ಲಿ ಬೀಳುತ್ತೆ. ಹಾಗಾಗಿ ಎಡಮಗ್ಗಿಲಿನಲ್ಲಿ ಮಲಗೋದ್ರಿಂದ ನಮ್ಮ ಜೀರ್ಣಕ್ರಿಯೆಗೆ ತುಂಬ ಸುಲಭವಾಗುತ್ತೆ ಮತ್ತು ಸಹಕಾರಿಯಾಗುತ್ತೆ. ಜೀರ್ಣಕ್ರಿಯೆ ಉತ್ತಮವಾದಾಗ ಶರೀರದ ಆರೋಗ್ಯ ಸುಸೂತ್ರವಾಗಿರುತ್ತೆ. ಅಥವಾ ಇತರ ಅಂದರೆ ಹೊಟ್ಟೆಗೆ ಸಂಬಂಧಪಟ್ಟಂಥ, ಉದರಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಹೆಚ್ಚಾಗಬಹುದು. ಹಾಗೆ ಅಂಗಾತವಾಗಿ ಮಲಗಿ ಮಲಗೋದ್ರಿಂದನೂ ಕೂಡ ಹೆಚ್ಚಿನ ಲಾಭವೂ ಇದೆ, ಉಪಯುಕ್ತವೂ ಇದೆ. ಇದಲ್ಲದೆ ನಾವು ಬೆಳಿಗ್ಗೆ ಎದ್ದ ನಂತರ ತಕ್ಷಣ ಎದ್ದು ಹೊರಗಡೆ ಬೇರೆ ಬೇರೆ ಚಟುವಟಿಕೆಗಳಿಗೆ ಹೋಗೋಕೆ ಮೊದಲು ನಿಧಾನವಾಗಿ ಬಲ ಮಗ್ಗಿಲಿನಲ್ಲಿ ಹೊರಳಿ ನಿಧಾನವಾಗಿ ಅಲ್ಲಿಂದ ನಾವು ಎದ್ದು ಕೂತು ಹಾಸಿಗೆ ಮೇಲೇ ಕೂತು ಕೆಲವು ವ್ಯಾಯಾಮಗಳನ್ನು ಮಾಡ್ಕೊಳ್ಬೇಕು. ಕಾರಣ ಅಂತೇಳಿದ್ರೆ ರಕ್ತದ ಪರಿಚಲನೆ ಸುಸೂತ್ರವಾಗಿರೋದಿಲ್ಲ ಮಲಗಿದ್ದಾಗ. ಹಾಗಾಗಿ ಎದ್ದ ತಕ್ಷಣ ನಮ್ಮ ಬೇರೆ ಬೇರೆ ಚಟುವಟಿಕೆಗಳಿಗೆ ಹೋಗೋಕ್ ಮೊದಲು ನಮ್ಮ ದೇಹಕ್ಕೆ ಬೇಕಾದಂಥ ಪರಿಪೂರ್ಣವಾದ ರಕ್ತ ಪರಿಚಲನೆಯನ್ನ ಮಾಡ್ಕೊಳ್ಬೇಕು. ಇಲ್ಲದೆ ಹೋದ್ರೆ ಏನು ಕಾರಣ ಆಗುತ್ತೆ ಅಂದರೆ, ಹೃದಯಕ್ಕೆ ಸರಿಯಾಗಿ ರಕ್ತ ಪರಿಚಲನೆ ಆಗದೆ ಇರೋದ್ರಿಂದ ನಮ್ಮ ಹೃದಯಾಘಾತ ಆಗುವಂಥ ಪರಿಣಾಮಗಳು ಹೆಚ್ಚು. ಹಾಗಾಗಿ ಕೈಕಾಲುಗಳಿಗೆ, ಕಾಲುಗಳಿಗೆ ಮತ್ತು ಕುತ್ತಿಗೆ ಭಾಗಕ್ಕೆ, ನಮ್ಮ ಶರೀರದ ಮಧ್ಯಭಾಗಗಳಿಗೆ ವ್ಯಾಯಾಮಗಳನ್ನು ಕೊಡಬೇಕು. ಹಾಗಾಗಿ ಕೈಗಳನ್ನು ಚಲನೆಯನ್ನು ಕೊಡಬೇಕು, ಕಾಲಿಗೆ ಕೆಲವು ಚಲನೆಯನ್ನು ಕೊಡಬೇಕು, ಹಾಗೂ ನಮ್ಮ ಶರೀರದ ಮಧ್ಯಭಾಗಕ್ಕೆ ಚಲನೆ ಕೊಡಬೇಕು, ಕುತ್ತಿಗೆ ಭಾಗಕ್ಕೆ ಕೆಲವು ವ್ಯಾಯಾಮಗಳನ್ನ ಮಾಡೋ ಮೂಲಕ ಶರೀರ ಪೂರ್ಣ ರಕ್ತ ಪರಿಚಲನೆ ಚೆನ್ನಾಗಿ ಆದ ಮೇಲೆ ನಾವು ನಮ್ಮ ದೈನಂದಿನ ಕಾರ್ಯಕ್ರಮಗಳಿಗೆ ತೊಡ್ಕೊಳ್ಬೋದು. ಇದನ್ನು ಪೂರ್ಣವಾಗಿ ಗಮನಿಸಿ. ಕೆಲವು ಬಾರಿ ಚಳಿಗಾಲದಲ್ಲಿ ಕೂಡ ನೀವು ಗಮನಿಸಿರ್ಬೋದು, ರಕ್ತ ಪರಿಚಲನೆ ಕಡಿಮೆ ಇರುತ್ತೆ. ಕಾರಣ, ವಾತಾವರಣ ತಂಪಾಗಿದ್ದಾಗ ಶರೀರದಲ್ಲಿ ಶಾಖದ ಕಡಿಮೆ ಇದ್ದು ರಕ್ತ ಪರಿಚಲನೆ ಬಹಳ ಕಡಿಮೆ ಆಗ್ತಾ ಹೋಗುತ್ತೆ. ಆ ಸಂದರ್ಭದಲ್ಲಿ ನಾವು ತಕ್ಷಣ ಯಾವುದಾದ್ರೂ ಕಾರ್ಯವನ್ನು ಮಾಡಿದರೆ, ಮಾಡಲಿಕ್ಕೆ ಮುಂದೆ ಹೋದರೆ ರಕ್ತ ಪರಿಚಲನೆ ಇಲ್ಲದೆ ನಮಗೆ ಸಾವು ಸಂಭವಿಸ್ಬೋದು, ಅಥವಾ ಹೃದಯಘಾತ ಆಗ್ಬೋದು, ಅಥವಾ ನಮ್ಮ ಲವಲವಿಕೆಯನ್ನು ನಾವು ಕಳ್ಕೊಳ್ತೀವಿ ಮತ್ತು ಆಸಕ್ತಿ ಕೂಡ ಕಳ್ಕೊಳ್ತಾ ಹೋಗ್ತೀವಿ. ಹಾಗಾಗಿ ಎದ್ದ ತಕ್ಷಣ ಕಾರ್ಯಕ್ರಮಕ್ಕೆ ಹೋಗೋಕೆ ಮೊದಲು ಈ ರೀತಿಯ ಸಣ್ಣ ವ್ಯಾಯಾಮಗಳು ಮಾಡ್ಕೊಳ್ಳೋದು, ಕೈಗಳನ್ನು ರಭಸವಾಗಿ ಉಜ್ಜಿ ಕೈಗಳಲ್ಲಿ ಬಂದಂಥ ಶಾಖವನ್ನು ಶರೀರಕ್ಕೆ ಕೊಡೋದ್ರಿಂದ ರಕ್ತ ಪರಿಚಲನೆ ಉತ್ತಮವಾಗುತ್ತೆ. ಅದಾದ ನಂತರ ನಮ್ಮ ಕಾರ್ಯಗಳಿಗೆ ನಾವು ತೊಡಗಬಹುದು. ಎಲ್ಲ ಕಾರಣವನ್ನು ನಾವು ನೋಡ್ತಾ ಹೋದರೆ ವಿಶೇಷವಾಗಿ ಕೆಲವರಿಗೆ ನಿದ್ದೆ ಬಂದಿರುತ್ತೆ, ಹೇಗಂದ್ರೆ ಹಾಗೆ ಮಲಗಿರ್ತಾರೆ. ಆ ಕೈಯನ್ನು ಓಡಿಸ್ಕೊಂಡು ಕಾಲನ್ನು ಸರಿಯಾಗಿ ಮಡ್ಚ್ಕೊಳ್ಳದೆ, ಸರಿಯಾಗಿ ಚಾಚ್ಕೊಳ್ಳದೆ ಹೀಗೆಲ್ಲ ಮಲಗೋದ್ರಿಂದ ನಿದ್ದೆಯ ಪ್ರಮಾಣವು ಕೂಡ ಕಡಿಮೆ ಆಗುತ್ತೆ. ದೇಹದ ಆಯಾಸ ಕಡಿಮೆ ಆಗೋಕ್ಕಿಂತ ನೋವು ಹೆಚ್ಚಾಗ್ತಾ ಹೋಗುತ್ತೆ. ಕೆಲವರು ಸಾಮಾನ್ಯ ಗಮನಿಸಿರ್ಬೋದು, ನಾನು ಇಷ್ಟೊತ್ತರೆಗೂ ಮಲಗಿದ್ದೆ, ಆದರೆ ಬೆಳಗ್ಗೆ ಎದ್ದಾಗ ಆ ತಾಜಾತನವೇ ಇರೋದಿಲ್ಲ. ಮೈಯೆಲ್ಲ ನೋವು ಇರುವಂಥದ್ದು, ತಾಜಾತನ ಇಲ್ಲದೆ ಇರುವಂಥದ್ದು, ಮುಖಭಾಗ ಹೂತರ ಮುದುಡಿರುವಂಥದ್ದು ಭಾಸವಾಗುತ್ತೆ. ಕಾರಣ ಅಂತ ಹೇಳಿದ್ರೆ ಸರಿಯಾಗಿ ನಾವು ಮಲಗದೇ ಇರುವಂಥ ಕಾರಣ, ಹಾಗೂ ವಿಶ್ರಾಂತಿ ಸರಿಯಾಗಿ ನಮ್ಮ ದೇಹಕ್ಕೆ ಹೋಗದೇ ಇರೋ ಕಾರಣ, ಸಸಿ ಸರಿಯಾದ ರಕ್ತ ಪರಿಚಲನೆ ನಮ್ಮ ದೇಹಕ್ಕೆ ಆಗದೇ ಇರೋ ಕಾರಣ ಈ ಎಲ್ಲ ಸಮಸ್ಯೆ ನಾವು ಕಾಣ್ತೀವಿ. ಹಾಗಾಗಿ ಮಲಗುವಾಗ ತುಂಬ ಪ್ರಮುಖವಾಗಿ ಶರೀರವನ್ನು ತುಂಬ ಹಗುರಗೊಳಿಸಿ ಶಾಂತಗೊಳಿಸಿ ಮಲಗೋದು ತುಂಬ ಉತ್ತಮ. ಹಾಗಾಗಿ ಎರಡನೇದಾಗಿ ಮಲಗೋ ರೀತಿ, ಮುಖ್ಯವಾಗಿ ದಿಕ್ಕು. ನಾವು ಪೂರ್ವ, ದಕ್ಷಿಣ ಮತ್ತು ಪಶ್ಚಿಮಕ್ಕೆ ತಲೆ ಹಾಕಿ ಮಲಗುವಂಥದ್ದು. ಸಾಧ್ಯವಾದಷ್ಟು ಉತ್ತರಕ್ಕೆ ತಲೆ ಹಾಕಿ ಮಲಗದೇ ಇರೋದು ಉತ್ತಮ, ಆರೋಗ್ಯಕ್ಕೂ ಕೂಡ ಹೆಚ್ಚು ಲಾಭ. ಈ ಎಲ್ಲ ಅಂಶಗಳನ್ನ ಗಮನಿಸ್ಕೊಳ್ತಾ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಬಾರದು ಅನ್ನೋದು ವಿಚಾರವನ್ನು ತಿಳ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಜಪ ಮಂತ್ರದ ಉಚ್ಚಾರಣೆಯಿಂದ ಆಗುವಂಥ ಲಾಭದ ಬಗ್ಗೆ ತಿಳ್ಕೊಳ್ಳೋಣ. ಧನ್ಯವಾದಗಳು. ನಮಸ್ತೆ ಸಮಸ್ತ ವೀಕ್ಷಕ ಬಂಧುಗಳೇ, ಹಲವಾರು ಸಮಸ್ಯೆಗಳಲ್ಲಿ ನಾವು ಒದ್ದಾಡ್ತಿದ್ದೀರಾ, ಮಾನಸಿಕವಾಗಿ ಹಾಗೂ ಚಿಂತನಾ ರೂಪದಲ್ಲಿ ಹಾಗೂ ದೈಹಿಕ ಸಮಸ್ಯೆಗಳಿಂದ ಒದ್ದಾಡ್ತಿದ್ದೀರಾ. ಈ ಎಲ್ಲ ಸಮಸ್ಯೆಗೆ ಪರಿಹಾರ ಒಂದೇ, ಯೋಗ. ಯೋಗದಿಂದ ಶಾರೀರಿಕ ಸ್ವಸ್ಥ, ಮನಸ್ಸಿನ ಬಲವರ್ಧನೆ ಹಾಗೂ ಭಾವನೆಗಳನ್ನು ಅರಳಿಸ್ಕೊಳ್ಳೋದಕ್ಕೆ ಯೋಗ ತುಂಬ ಅವಶ್ಯಕ. ಅದರಲ್ಲೂ ಇವತ್ತಿನ ಬ್ಯುಸಿ ಜೀವನದಲ್ಲಿ ನಮ್ಮನ್ನು ನಾವು ಆರಾಮದಾಯಕವಾಗಿ ಮಾಡ್ಕೊಳ್ಳೋದಕ್ಕೆ ಯೋಗ ಒಂದು ಸರಳ ಉಪಾಯ. ವೇದಿಕ್ ಪವರ್ ಯೋಗ ಅಕಾಡೆಮಿ ವತಿಯಿಂದ ವಿಶೇಷ ಯೋಗ ಅಭ್ಯಾಸವನ್ನು ಇಲ್ಲಿ ಸಾಂಪ್ರದಾಯಿಕ ರೂಪದಲ್ಲಿ ಹೇಳ್ಕೊಳ್ಳಲಾಗ್ತಿದೆ. ಭಾರತೀಯ ಶಿಕ್ಷಣ ಆಧಾರಿತವಾದಂಥ ಅಷ್ಟಾಂಗ ಯೋಗದ ಒಂದು ಪರಿಕರೆಯಲ್ಲಿ ಯೋಗವನ್ನು ಸಾಂಪ್ರದಾಯಿಕವಾಗಿ ಕಲಿಸಲಾಗ್ತಿದೆ. ಇದರಿಂದ ಶಾರೀರಿಕ, ಮಾನಸಿಕ, ಭಾವನಾತ್ಮಕವಾದಂಥ ಸಮಸ್ಯೆಗಳನ್ನು ಹೊರಬಂದು ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವಂಥ ಬೌದ್ಧಿಕ ವಿಚಾರಗಳನ್ನು ಹೆಚ್ಚು ಮಾಡಿಕೊಳ್ತಾ ಆಧ್ಯಾತ್ಮಿಕತೆ ಎಡೆಗೆ ಹೋಗೋದು ಮೂಲಕ ನಮ್ಮ ಜೀವನವನ್ನು ಯಶಸ್ಸುಗೊಳಿಸ್ಕೊಳ್ತಾ ಸಾರ್ಥಕತೆ ಎಡೆಗೆ ತೆಗೆದುಕೊಂಡು ಹೋಗಲಿಕ್ಕೆ ಈ ಯೋಗ ತರಗತಿಗಳು ತುಂಬ ಸೂಕ್ತವಾಗಿದೆ. ನುರಿತರಾದಂಥ ಯೋಗ ಶಿಕ್ಷಕರಿಂದ ಈ ಒಂದು ತರಬೇತಿಯನ್ನು ಗೊಳಿಸಲಾಗ್ತಿದೆ. ಈ ಒಂದು ಯೋಗ ತರಬೇತಿಯು ಆನ್ಲೈನ್ ಮತ್ತು ಆಫ್ಲೈನ್ ಎರಡರಲ್ಲೂ ಕೂಡ ನಿಮಗೆ ಲಭ್ಯವಿರುತ್ತೆ. ಹಾಗೆ ಈ ಒಂದು ಕೆಳಗಡೆ ಬರ್ತಿರುವಂಥ ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿ ಯೋಗ ಅಭ್ಯಾಸ ಮಾಡೋಣ, ರೋಗದಿಂದ ದೂರ ಆಗೋಣ. ಧನ್ಯವಾದ.